ನಮಸ್ಕಾರ ಎಲ್ರಿಗೂ, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತೇಳಿ ಅನ್ಕೊಳ್ತೇನೆ. ನಿನ್ನೆ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ, ಅಪ್ಪ ಅಮ್ಮ ಮಕ್ಕಳು, ಅಪ್ಪ ಅಮ್ಮ ಯಾಕೆ ಬೇಕು, ಅಮ್ಮನಿಗೆ ಅಪ್ಪ ಯಾಕೆ ಬೇಕು, ಅಪ್ಪನಿಗೆ ಅಮ್ಮ ಯಾಕೆ ಬೇಕು, ಅಪ್ಪ ಅಮ್ಮ ಇಬ್ರು ಮಕ್ಕಳಿಗೆ ಯಾಕೆ ಬೇಕಂತೇಳಿ. ಅದರಲ್ಲಿ ಒಂದಿಷ್ಟು ವಿಷಯಗಳನ್ನ ನಾನು ನಿಮ್ಮೆಲ್ಲರ ಕಿವಿಗೆ ಹಾಕಿದ್ದೆ. ಈಗ ಇನ್ನೊಂದು ವಿಷಯವನ್ನ ಹಾಕ್ತೇನೆ. ಮಕ್ಕಳನ್ನು ಮಕ್ಕಳಂತೆ ಬೆಳೆಯಲು ಬಿಡಿ. ಮಕ್ಕಳ ಮೇಲೆ ನಿಮ್ಮ ಒಂದು ಹಿಡಿತ ಏನಿದೆಯೋ ಅದನ್ನ ಸ್ವಲ್ಪ ಹಾರ್ಲಿಕ್ಕೆ ಬಿಡಿ ಅಂತ, ಹಿಡಿತವನ್ನ ತಪ್ಪಿಸಿ ಬಿಡಿ. ಮಕ್ಕಳು ಎಲ್ಲೂ ಓಡೋಗುದಿಲ್ಲ. ಈಗಿನ ಮಕ್ಕಳ ಒಂದು ಮೆಂಟಾಲಿಟಿ ಇರ್ಬೋದು, ಮೆಚುರಿಟಿ ಇರ್ಬೋದು, ಎಲ್ಲವೂ ಅತಿ ಬೇಗ ಬೇಗ, ಈಗ ನಮ್ಮ ಏಜಿನಕ್ಕಿಂತನೂ ಈಗಿನ ಮಕ್ಕಳು ಬೇಗ ಕಲಿತಾರೆ. ಹಾಗಾಗಿ ಆ ಮಕ್ಕಳಿಗೆ ಅವರಿಗೆ ಆದಂತ ಒಂದಿಷ್ಟು ಕನಸುಗಳಿರುತ್ತೆ. ಆ ಕನಸುಗಳನ್ನ ನನ್ಸು ಮಾಡ್ಕೊಳ್ಳುವತ್ತ ಅವ್ರು ಹೋಗ್ತಿದ್ದಾರೆ ಅಂತ ಹೇಳಿದಾಗ ಅದಕ್ಕೆ ಸಪೋರ್ಟ್ ಕೊಡಿ. ನಿಮ್ಮ ಆಂಬಿಷನ್ಗಳನ್ನ, ನಿಮ್ಮ ತಲೆಯಲ್ಲಿನ ಥಾಟ್ಗಳನ್ನ ಮಕ್ಕಳ ಮುಂದೆ ಹರಡಿ. ಆದ್ರೆ ಆ ಮಗು ಚಾಯ್ಸ್ ಮಾಡ್ಕೊಳ್ಳಿಲ್ಲ ಅಂದ್ರೆ, ಇಲ್ಲ ನೀ ಡಾಕ್ಟ್ರೇ ಆಗ್ಬೇಕು, ನೀ ಇಂಜಿನಿಯರೇ ಆಗ್ಬೇಕು, ನನ್ನ ಸ್ಟೇಟಸ್ ಹೀಗಿದೆ, ನಾನು ಈ ಸ್ಟೇಟಸಿಗೋಸ್ಕರನೇ ಈ ರೀತಿ ಮಾಡ್ತಿದ್ದೇನೆ ಅಂತ ಖಂಡಿತ ಹೇಳ್ಬೇಡಿ. ಇಲ್ಲಿ ನಾನೊಂದು ವಿಷಯವನ್ನ ನಿಮ್ಗೆ ಉದಾಹರಣೆಯಾಗಿ ಕೊಡ್ತೇನೆ. ನಾನೀಗ ಒಂದು ಚಪ್ಪಲ್ ಹೊಲಿಯುವವರ ಒಂದು ಮಗಳು ಅಂತ ಇಟ್ಕೊಳ್ಳಿ. ನನಗೆ ಚಪ್ಪಲ್ ಅಂಗಡಿಯೇ ಇಂಟ್ರೆಸ್ಟ್, ಬಟ್ ನನ್ನ ಅಪ್ಪ ಹೇಳ್ತಾನೆ, ನಂಗೆ ಹಿಂಗ್ ಚಪ್ಪಲ್ ಅಂಗಡಿ ಬೇಡ, ನೀನ್ ನನ್ ಇದ್ರಲ್ಲಿ ತುಂಬಾ ಕಷ್ಟ ಇದೆ, ನೀನ್ ಮಾಡ್ಬೇಡ ಅಂತ. ಅವರ ಒಂದು ಇಮೇಜ್ ಏನಿರುತ್ತೆ ಅಂದ್ರೆ, ನಾನು ಈ ಚಪ್ಪಲ್ ಅಂಗಡಿಯಿಂದ ಬಿಟ್ಟು ಸ್ವಲ್ಪ ಮೇಲ್ ಹುದ್ದೆಗೆ ಹೋದ್ರೆ ನನಗೊಂದಿಷ್ಟು ಗೌರವ ಸಿಗುತ್ತೆ ಅಂತ. ನನ್ನ ಆಲೋಚನೆ ಏನಿರುತ್ತೆ ಅಂತ ಹೇಳಿದ್ರೆ, ಜೆನ್ಯೂನ್ ಆಗಿ ಬಂದಂತಹ ಬಿಸ್ನೆಸ್ ಅನ್ನ ನಾನ್ ತಗೊಂಡು ಇನ್ನೊಂದಿಷ್ಟು ಗ್ರಾಫ್ ಏರಿಸುವ ಅಂತ. ಈ ರೀತಿಯ ಕ್ಲಾಶಸ್ ಗಳಿದ್ದಾಗ ಮಕ್ಕಳ ಒಂದು ಆಲೋಚನೆಯಲ್ಲಿ ವಿಡ್ತಿದೆ ಅಥವಾ ಒಂದು ಗಂಭೀರತೆ ಇದೆ ಅಂತ ಹೇಳಿದ್ರೆ ಖಂಡಿತ ಆ ಮಕ್ಕಳಿಗೆ ಸಪೋರ್ಟ್ ಮಾಡಿ. ಯಾವ ಒಂದು ಕೆಲಸವೂ ಕೂಡ ಹೀನವಲ್ಲ. ಮಕ್ಕಳು, ಸಸ್ಯಗಳು ಮತ್ತೆ ಪ್ರಾಣಿಗಳು ಮಾತ್ರ ಈ ಮನುಷ್ಯ ಹೇಳುವ ಮಾತುಗಳಿಗೆ ಮೋಲ್ಡ್ ಆಗ್ತಾ ಹೋಗ್ತಾನೆ, ಬದಲಾವಣೆ ಆಗ್ತಾ ಹೋಗ್ತಾನೆ. ಬದಲಾವಣೆ ಆಗದೆ ಇರುವಂತವ್ರು ಅಂತ ಹೇಳಿದ್ರೆ ಪೋಷಕರು ಅಂತ ಅನ್ಸ್ಕೊಂಡಂತ ನಾವುಗಳು ಮಾತ್ರ, ನನ್ನನ್ನು ಸೇರಿಸಿ ಹೇಳ್ತಾ ಇದ್ದೇನೆ. ಈ ಪೋಷಕರ ಥಾಟ್ಸ್ ಗಳನ್ನ ನೀವು ಯಾವತ್ತೂ ಕೂಡ ಮಕ್ಕಳ ಮೇಲೆ ಹೇರಿದ್ರೆ ಅದು ನಿಮ್ಮ ಆಂಬಿಷನ್. ನಾನು ಡಾನ್ಸರ್ ಆಗ್ಬೇಕಿತ್ತು, ನಾನು ಡಾಕ್ಟರ್ ಆಗ್ಬೇಕಿತ್ತು, ನಾನು ಇಂಜಿನಿಯರ್ ಆಗ್ಬೇಕಿತ್ತು, ನಾನು ಸಿವಿಲ್ ಇಂಜಿನಿಯರ್ ಆಗ್ಬೇಕಿತ್ತು, ನಾನು ಲಾಯರ್ ಆಗ್ಬೇಕಿತ್ತು, ನಾನು ಜಡ್ಜ್ ಆಗ್ಬೇಕಿತ್ತು, ನಾನು ಕೋರ್ಟಲ್ಲಿ ವರ್ಕ್ ಮಾಡ್ಬೇಕಿತ್ತು, ಆಸ್ ಅ ನಾನು ಫ್ಯಾಷನ್ ಡಿಸೈನರ್ ಆಗ್ಬೇಕಿತ್ತು, ನಾನು ಟೀಚರ್ ಆಗ್ಬೇಕಿತ್ತು, ನಾನು ಅದು ಅದು ನಾನು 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 ಅಂತ ಹೇಳುವಂಥದ್ದು ಯಾವತ್ತು ಹೊರಗಡೆ ಬರದೇ ಇರ್ಬೇಕಾದ್ರೆ, ನಿಮ್ಮ ಸಕ್ಸಸ್ ನಿಮಗೆ ಕಾಣದೇ ಇರ್ಬೇಕಾದ್ರೆ, ಈ ನಾನು ಅಂತ ಹೇಳೋದನ್ನ ನೀವು ನಿಮ್ಮ ಮಕ್ಕಳಲ್ಲಿ ನೋಡ್ತಿರ್ತೀರಿ. ಈಗ ಇರುವಂತಹ 1.75 ಮಕ್ಕಳಲ್ಲಿ ನೀವು ಯಾರನ್ನ ಯಾವ ಹುದ್ದೆಯಲ್ಲಿಡಲು ಇಷ್ಟಪಡ್ತೀರಿ? ನಿಮ್ಮ ಮಕ್ಕಳಿಗೆ ಅವರ ಬಗ್ಗೆ ಸ್ಪಷ್ಟ ಕಲ್ಪನೆ ಇದೆ, ನನಗೆ ಇಂಥದ್ದೇ ಬೇಕು ಅಂತ ಹೇಳಿದ್ರೆ ಖಂಡಿತ ಗೋ ಅಹೆಡ್. ನಿಮ್ಮ ಹತ್ರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ, ನಿಮಗೆ ಏನೂ ತೊಂದರೆ ಇಲ್ಲ, ನಿಮ್ಮ ಮನೆಯಲ್ಲಿ ಸಹ ಎಲ್ಲವೂ ಸುಖಕರವಾಗಿದೆ ಅಂತ ಹೇಳಿದ್ರೆ ಗೋ ಅಹೆಡ್. ಇಲ್ಲ ಅಂತ ಹೇಳಿದ್ರೆ ಮಕ್ಕಳೇನ್ ಕೇಳ್ತಾರೆ, ಎಲ್ಲವನ್ನ ತೆಗೆಸಿಕೊಡ್ಬೇಡಿ ಅಂತಾನೂ ಹೇಳ್ತಿಲ್ಲ, ಎಲ್ಲವನ್ನ ತೆಗೆಸಿಕೊಡ್ಬಾರ್ದು ಅಂತಾನೂ ಹೇಳ್ತಿಲ್ಲ. This is a request. ಏನಂತ ಹೇಳಿದ್ರೆ, ನನ್ನ ಮಗನಿಗೆ MSc ಅಲ್ಲಿ ಮ್ಯೂಸಿಕಲ್ ಮಾಡೋದು ಅಂದ್ರೆ ತುಂಬಾ ಇಷ್ಟ, ಮಾಡ್ಲಿ ಬಿಡಿ, ತುಂಬಾ ಇದೆ, ಜಗತ್ತೀಗ ವಿಶಾಲವಾಗಿದೆ, ಉದ್ಯೋಗಕ್ಕೆ ಏನೂ ಕೊರತೆ ಇಲ್ಲ, ಸಾಲ ಇಲ್ಲದೆ ಇದ್ದ ಜೀವನದಲ್ಲಿ ನೆಮ್ಮದಿಯಿಂದ ನಿದ್ರೆ ಮಾಡುವಷ್ಟು ಹಣ ಈಗ ಸಿಕ್ಕೇ ಸಿಗುತ್ತೆ. ನಮ್ಮ ಒಂದು ಗೌರವ ಈ ಮಟ್ಟದಲ್ಲಿದೆ, ಅದನ್ನ ನನ್ನ ಮಗ ಈ ಮಟ್ಟಕ್ಕೆ ತಗೊಂಡು ಹೋಗ್ಲಿ ಅಂತ ಹೇಳುವಂಥದ್ದು ಖಂಡಿತ ತಪ್ಪಾಗತ್ತೆ.
ಈ ಒಂದು ತಪ್ಪಿಗೆ ನೀವು ಯಾವಾಗ ಎಡೆ ಮಾಡಿ ಕೊಡ್ತೀರೋ, ನಾಳೆ ಅದೇ ಮಕ್ಕಳು ನಿಮ್ಮನ್ನ ಎಲ್ಲೋ ಒಂದ್ ಕಡೆ ವೃದ್ಧಾಶ್ರಮಕ್ಕೆ ತಳ್ಳಿದ್ರೆ, ಅಥವಾ ನಿಮ್ಗೊಂದು ಮನೆ ಮಾಡ್ಕೊಟ್ಟು ಅವರು 6 ತಿಂಗಳಿಗೋ ಒಂದ್ ವರ್ಷಕ್ಕೋ ಬಂದು ಹೋದ್ರೆ, ಆಗ ಆ ಮಕ್ಕಳನ್ನ ನೀವು ದೂರೋದು ಎಷ್ಟು ಮಟ್ಟಿಗೆ ಸರಿ? ನನಗ್ ಭರತನಾಟ್ಯ ಮಾಡ್ಬೇಕಂತೇಳಿ ಉಂಟು, ಬಟ್ ನಾನು ಭರತನಾಟ್ಯ ಮಾಡ್ಲಿಕ್ಕೆ ಆಗಿಲ್ಲ, ನನಗ್ ಆಗಿಲ್ಲ ಅಂತೇಳಿ, ಅಥವಾ ನನಗ್ ಆ ಟೈಮಲ್ಲಿ ಹಣ ಇರ್ಲಿಲ್ಲ, ಈಗ ನಾನು ನನ್ನ ಮಗಳಿಗೆ ಭರತನಾಟ್ಯ ಕಲಿಸ್ತೇನೆ ಅಂತ ಹೇಳೋದು ಎಷ್ಟು ಸರಿ? ಹಾಗೆ ನಾನಾಗ ನನ್ನ ಸೆಟಲ್ಡ್ ಲೈಫ್ ಇತ್ತು, ನನ್ನ ಮಗನು ಕೂಡ ಸೆಟಲ್ಡ್ ಲೈಫ್ ಅಲ್ಲಿ ಈಗ್ಲಿಂದಾನೇ ಶುರು ಮಾಡ್ಲಿ ಅಂತ ಹೇಳಿ ಒಂದು 6-7ನೇ ಕ್ಲಾಸಿಂದಾನೇ ಆ ಮಕ್ಕಳ ಮೇಲೆ ಒತ್ತಡ ಹೇರುವಂತದ್ದು ಕೂಡ ಎಷ್ಟು ಸರಿ? ಮಕ್ಕಳನ್ನ ಫ್ರೀಯಾಗಿ ಬಿಡಿ. ಮಕ್ಕಳು ಮಕ್ಕಳಂತೆ ಬದುಕಿದಾಗ ಮಕ್ಕಳಿಗೆ ಹೊಸ ಹೊಸ ಕನಸುಗಳು ಹುಟ್ಲಿಕ್ಕೆ ಶುರು ಆಗುತ್ತೆ. ಆ ಹೊಸ ಕನಸುಗಳು ಸೇರಿದ್ರೆ ಮಾತ್ರ ಅಲ್ವಾ ಭಾರತಕ್ಕಾಗಿರ್ಬೋದು, ನಿಮ್ಮ ಮನೆಗಿರ್ಬೋದು, ನಮ್ಮ ಮನೆಗಳಿಗಿರ್ಬೋದು ಹೊಸ ಹೊಸದೊಂದು ವಸ್ತುಗಳು ಬರಲು ಸಾಧ್ಯ. ನೀವು ಮೊದಲೇ ಮಕ್ಕಳ ಕೈಗೆ ಆಪಲ್ ಫೋನ್ ಕೊಟ್ರೆ ಅವನು ಆಪಲ್ ಅದನ್ನೇ ತಿಂತಾನೆ. 1 ಕಿಲೋ ಗುಳ್ಳ ಹಿಡ್ಕೊಂಡ್ ಬಾ ಅಂತ ಹೇಳಿದ್ರೆ, ಗುಳ್ಳ ಅಂದ್ರೆ ಉಡುಪಿ ಗುಳ್ಳ ಅಂತ ಹೇಳ್ತಾರೆ ಈ ಕಡೆ, ನಿಮ್ ಕಡೆ ದೊಡ್ಡ ಬದನೆಕಾಯಿ ಇದೆಯಲ್ಲ ಅದು. ಅವನು ಎಷ್ಟು ಏನು ಅಂತಿಲ್ದೆ 100 ರೂಪಾಯಿ ಕೊಡ್ತಾನೆ, ಒಂದು ಗುಳ್ಳ ಹಿಡ್ಕೊಂಡು ಹೋಗ್ತಾನೆ. ಇಂಥ ಮಕ್ಕಳನ್ನು ಬೆಳೆಸೋದ್ಕಿಂತನೂ ಒಂದಿಷ್ಟು ತುಂಟತನ, ಒಂದಿಷ್ಟು ಹಠಮಾರಿತನ, ಒಂದಿಷ್ಟು ಮಕ್ಕಳಂತೆ ಇರುವಂತ ಮಕ್ಕಳು ನಮ್ಮ ಮನೆಯಲ್ಲಿದ್ರೆ ಮನೆಯೂ ಸೊಗಸು, ಮನಸ್ಸಿಗೂ ಸೊಗಸು. ನಾವು ಅಯ್ಯೋ ನಾನ್ ಮಕ್ಕಳಿಗೋಸ್ಕರ ಮಾಡ್ದೆ, ಅಯ್ಯೋ ನಾ ಮಕ್ಕಳಿಗೋಸ್ಕರ ಮಾಡ್ದೆ, ಅಥವಾ ಯಾರು ನಿನ್ ಮಕ್ಕಳ ಎದುರಿಗೆ ಅಯ್ಯೋ ನಿನಗೋಸ್ಕರ ಮಾಡಿದೆ, ನಿನ್ನಿಂದ ನನಗ್ ಸಾಲ ಆಯ್ತು, ಆ ಮಗು ಕೇಳೇ ಇರೋದಿಲ್ಲ ನಿಮ್ಮ ಹತ್ರ, ನೀವೇ ಮಾಡ್ಕೊಂಡಿರ್ತೀರಿ. ಅಥವಾ ನಾನ್ ನೋಡು ಇಷ್ಟು ಗೌರವಯುತವಾಗಿ ನಾ ಟೈ ಹಾಕೊಂಡು ಹೋಗ್ತೇನೆ, ಆ ಮಗುವಿಗೆ ಟೈ ಇಷ್ಟ ಇಲ್ಲ ಅಂದ್ರೆ ಯಾಕೆ ಟೈ ಕಟ್ತೀರಿ? ನಾಯಿ ಸರ್ಕೊಳ್ಳಿ ಹಾಕಿದಾಗ ಹಿಡ್ಕೊಂಡಿರೋಕ್ಕಾಗತ್ತಾ? ಖಂಡಿತ ಇಲ್ಲ. ಇದನ್ನ ಪೋಷಕರು ಕೂಡ ಆಲೋಚನೆ ಮಾಡ್ಬೇಕು. ಹೇಗೆ ನೀವು ದಂಪತಿಗಳು ಒಬ್ರಿಗೊಬ್ರು ಸಾಥ್ ಕೊಟ್ಕೊಂಡು 50 ವರ್ಷಗಳಷ್ಟು ಚಲಿಸಿರ್ತೀರೋ, ಹಾಗೆ ಆ ಮಗು ಅಂಬೆಗಾಲಿಡ್ತಾ ಇಡ್ತಾ ಇಡ್ತಾ 18 ವರ್ಷಕ್ಕೆ ಬಂದಾಗ ಅದರ ಡಿಸಿಷನ್ ಅದು ತಗೊಳ್ಬೇಕಾದ್ರೆ ಸಪೋರ್ಟ್ ಮಾಡಿ. ತಪ್ಪಿದ್ರೆ ಖಂಡಿತ ಕೇಳಿ, ಅವನು ಯಾರ ಮಾತನ್ನ ಕೇಳ್ತಾಳೆ, ಅವಳು ಯಾರ ಮಾತನ್ನ ಕೇಳ್ತಾಳೆ, ಅಲ್ಲಿ ಒಂದಿಷ್ಟು ವಿಷಯಗಳು ಹೊರಗ್ ಬರುತ್ತೆ. ಆಗ ಆ ಮಗುವಿಗೂ ಗೊತ್ತಾಗತ್ತೆ, ನಿಮಗೂ ಗೊತ್ತಾಗತ್ತೆ. ಅಡ್ವಾನ್ಸ್ಡ್ ಮಕ್ಕಳು ಇವು. ಇದೆಲ್ಲ ಈಗ ಚೀನಾ ಮಾಲ್ಗಳಂತೆ, ಈ ಚೀನಾದಿಂದ ಏನ್ ಬರುತ್ತೆ ನೋಡಿ, ಅಡ್ವಾನ್ಸ್ ಟೆಕ್ನಾಲಜಿ ಹೊಂದಿರುತ್ತೆ. ಈ ಮಕ್ಕಳ ಭವಿಷ್ಯ ಕೂಡ ಸ್ವಲ್ಪ ಕಡಿಮೆನೆ. ನಮ್ಮಷ್ಟು ಆಲೋಚನೆ ಅಥವಾ ಪುಸ್ತಕಗಳನ್ನ ಓದದೇ ಇರುವಂತ ಮಕ್ಕಳಿದ್ದಾಗ ನೀವು ಈ ರೀತಿಯಾಗಿ ನೀವು ಅದನ್ನ ಕರು ಮಾಡ್ಕೊಂಡು ಹೋದ್ರೆ ನಾಳೆ ನೀವು ನಿಮ್ಮ ಮಕ್ಕಳ ಕಣ್ಣಲ್ಲಿ ಚಿಕ್ಕವರಾಗ್ತೀರಿ. ಬೇಕಾ ಇದು? ಯೋಚನೆ ಮಾಡಿ. ತಪ್ಪಿರ್ಬೋದು ನಾನು ಹೇಳಿದ್ದು. ತುಂಬಾ ಜನ ಪೋಷಕರು ಮಕ್ಕಳನ್ನ ಈಗೀಗ ಫ್ರೀ ಬಿಡ್ತಿರೋದನ್ನು ಕೂಡ ನೋಡಿದ್ದೇನೆ. ಇನ್ನೂ ಬಿಡಿ ಅಂತ ಹೇಳ್ತಾ, ನಿನ್ನೆ ವಿಶ್ವವಾಣಿ ಕ್ಲಬ್ ಅಲ್ಲಿ ನಾನೊಂದು ಪ್ರಶ್ನೆ ಕೇಳಿದೆ, ಸಂಬಂಧಗಳು ಕೂಡ ಬದಲಾವಣೆ ಬಯಸ್ತಾವಲ್ಲ, ಆಗ ಏನ್ ಮಾಡ್ಬೇಕಂತ ಹೇಳಿ. ಯೋಗೇಶ್ ಮಾಸ್ಟರ್ ಹೇಳಿದ್ರು ಇದು ತುಂಬಾ ಕ್ರಿಟಿಕಲ್ ಪ್ರಶ್ನೆ, ಇಬ್ಬರನ್ನ ಸೇರಿಸ್ಕೊಂಡೇ ಹೇಳ್ಬೇಕಾಗತ್ತೆ ಅಂತ. ಹಾಗಿದ್ದಾಗ ಸಂಬಂಧಗಳು, ಮಕ್ಕಳು, ಸಂಸಾರಗಳು, ಮನೆ ಅಂತ ಬಂದಾಗ ಈ ಮಾತೇ ನಾನು ಹೇಳ್ತೇನೆ, this is a very critical situation. ನಮ್ಮ ಗೌರವಕ್ಕೆ, ಧಕ್ಕೆಯಾಗದಂತೆ ನನ್ನ ಮಗ ದುಡಿತಾ ಇದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಬೆನ್ನು ತಟ್ಟಿ ಸಪೋರ್ಟ್ ಕೊಡಿ. ಕಳ್ಳತನ, ಸುಲಿಗೆ, ಕೊಲೆ, ದರೋಡೆ, ಯಾರದ್ದು ಅತ್ಯಾಚಾರ ಪ್ರಯತ್ನ ನಮ್ಮ ಮಕ್ಕಳು ಮಾಡ್ತಿಲ್ಲ. ಹಾಗಾಗಿ ನಾವು ಮಕ್ಕಳ ಬೆನ್ನು ತಟ್ಟಿ ಹೋಗು, ಒಳ್ಳೇದಾಗ್ಲಿ ಅಂತೇಳಿ ಕಳಿಸಿದ್ರೆ ಆ ಮಗು 60 ವರ್ಷಕ್ಕೆ ಬಂದು ನಿಮ್ಮನ್ನೇ ನೋಡ್ಕೊಳ್ತಾನೆ. ಇಲ್ಲದೇ ಇದ್ರೂ ನೋಡ್ಕೊಳ್ಬೋದು ರೆಸ್ಪೆಕ್ಟ್ಲೆಸ್ ಆಗಿ. ರೆಸ್ಪೆಕ್ಟ್ಫುಲ್ ಆಗಿ ನೋಡ್ಕೊಳ್ಬೇಕಂತ ಹೇಳಿದ್ರೆ ಇದೇ ಚಿಂತನೆ ನಿಮ್ಮಲ್ಲಿರ್ಲಿ. ಅಲ್ಲಿವರೆಗೂ ಯೋಚನೆ ಮಾಡ್ತಾ ಇರಿ, ನೀವು ನೀವಾಗೇ ಇರಿ, ಅವರು ಅವರಾಗೆ ಬೆಳೆಯಲಿ. ನಾವೆಲ್ಲರೂ ಸೇರ್ಕೊಂಡು ಭಾರತ ದೇಶವನ್ನ ಕುಟ್ಟೋಣ, ಕಟ್ಟೋಣ, ಯಾವ್ದು ಬೇಕಾದ್ರೂ ಇಟ್ಕೊಳ್ಳಿ. ಫೈನ್, ನನಗೆ ಹೇಳ್ಬೇಕಾಗಿದ್ದನ್ನ ಹೇಳಿದ್ದೇನೆ. ಯಾರಿಗಾದ್ರೂ ಹರ್ಟ್ ಆಗಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ಇಲ್ಲ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಖಂಡಿತ ಇದೊಂದು ಯೂಸ್ಫುಲ್ ವಿಡಿಯೋ ಅಂತ ನಾನು ಅನ್ಕೊಳ್ತೇನೆ. ನಿನ್ನೆ ಮಾಡಿದ ವಿಡಿಯೋಗಳಿಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಧನ್ಯವಾದಗಳು. ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಿಮಗೇನು ಅನ್ಸುತ್ತೆ ಹೇಳಿ. 60 ವರ್ಷದ ದಾಟಿದ ಎಲ್ರಿಗೂ ನಮಸ್ಕಾರಗಳು. ನನಗಿಂತ ಕಿರಿಯರು, 50 ವರ್ಷದ ಒಳಗಿರೋರು ಎಲ್ರಿಗೂ ಹಾರೈಕೆಗಳು. ಶಾಲೆ ಶುರುವಾಗ್ತಾ ಇದೆ. ಎಲ್ಲ ಮಕ್ಕಳು ಶಾಲೆಗೆ ಹೋಗಿ ಶಾಲೆಯ ಒಂದು ಪರಿಸರದಲ್ಲಿ ನಿಮ್ಮ ವ್ಯಕ್ತಿತ್ವಗಳನ್ನ ಬೆಳೆಸಿಕೊಳ್ಳಿ. ಒಂದಿಷ್ಟು ಸಿಕ್ಕ ಸಿಕ್ಕದಲ್ಲಿ ಪುಸ್ತಕಗಳನ್ನ ಓದಿ. ಈ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡೋದಕ್ಕಿಂತನೂ ನೀವು ಒಂದಿಷ್ಟು ಪುಸ್ತಕಗಳನ್ನ ಓದಿ ಅಂತ ಹೇಳ್ತಾ, ನಿಮ್ಮ ಅಪ್ಪ ಅಮ್ಮ ಹೀಗೆ ಹೇಳಿದ್ರು ಅಂತ ಅಪ್ಪ ಅಮ್ಮನನ್ನ ನೆಗ್ಲೆಕ್ಟ್ ಮಾಡಬೇಡಿ. ನನ್ನ ಮಕ್ಳು ಹೀಗೆ ಮಾಡಿದ್ರು ಅಂತ ಮಕ್ಕಳನ್ನ ನೆಗ್ಲೆಕ್ಟ್ ಮಾಡಬೇಡಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೇನೆ. ಕೇಳ್ತೀರಿ ಅಂತ ಕೊನೆಯವರೆಗೂ ಕೇಳಬೇಕು ಅಂತ ಹೇಳ್ಬೇಕಂತಿದ್ದೆ, ಬಟ್ ಹೇಳಲ್ಲ. ಯಾಕೆ ಅಂದ್ರೆ ಇಲ್ಲಿ ಎಡಿಟರ್ ಒಬ್ರು ಇದ್ದಾರೆ, ಅವ್ರು ಹೇಳ್ತಾರೆ ನೀ ಇದನ್ನ ಮೊದಲೇ ಹೇಳ್ಬೇಕಿತ್ತು ಅಂತೇಳಿ. ಈ ರೀತಿಯ ಮಕ್ಕಳಿದ್ದಾರೆ. ಇದು ನಾನು ಎಕ್ಸಾಂಪಲ್ ನಿಮಗೆ ಕೊಡ್ತಿರೋದು. ಧನ್ಯವಾದಗಳು.